ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲರೂ ನೋಡಿದ್ರಿ, ಆದ್ಯನ್ಗೆ ಹಂಡ್ರೆಡ್ತ್ ಡೇಗೆ ನಾನು ಗ್ರ್ಯಾನಿ ಥರ ರೆಡಿ ಮಾಡಿದ್ದೆ. ಸೊ ನೀವೆಲ್ಲರೂ ಕಮೆಂಟ್ಸ್ ಕಳಿಸಿದ್ದೀರಾ, ಇಷ್ಟಪಟ್ಟಿದ್ದೀರಾ, thank you so much. ಅವಳಿಗೂ ಕಮೆಂಟ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ಮಕ್ಕಳನ್ನ ಸ್ಕೂಲಿಂದ ಪಿಕ್ ಮಾಡಿಕೊಂಡು ಅಲ್ಲಿಂದ ನನಗೆಲ್ಲೋ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ, ಸೊ ಆ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನು ಎಲ್ಲೋಗಿದ್ದೆ ಅನ್ನೋದಾದರೆ, ನನಗೆ ರೀಸೆಂಟಾಗಿ ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ಅಮೇರಿಕಾದಲ್ಲಿ ಥ್ರಿಫ್ಟ್ ಶಾಪ್ಸ್ ಇರುತ್ತಲ್ವ, ಅದು ವಿಡಿಯೋ ಮಾಡಿ ಶೇರ್ ಮಾಡಿ, ಅಲ್ಲಿ ಟೆಡ್ಡೀಸ್ ಎಲ್ಲ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾ ಇದ್ರಿ. ಸೊ ಹಾಗಾಗಿ ನಿಮಗಾಗಿ ಈ ವಿಡಿಯೋ ಅಂತ ಹೇಳ್ಬೋದು. ಈ ಥ್ರಿಫ್ಟ್ ಶಾಪ್ ಅಂದರೆ ಏನು ಅನ್ನೋದಾದರೆ, ಇಲ್ಲಿ ಸಿಗೋಂಥ ವಸ್ತುಗಳೆಲ್ಲ ಸೆಕೆಂಡ್ ಹ್ಯಾಂಡಲ್ ವಸ್ತುಗಳು. ಅಂದರೆ ತುಂಬ ಜನ ಇಲ್ಲಿ ಡೊನೇಟ್ ಮಾಡಿರ್ತಾರೆ ಎಲ್ಲ ವಸ್ತುಗಳನ್ನು. ಇಲ್ಲಿ ಡೊನೇಷನ್ ರೂಪದಲ್ಲಿ ತಗೊಂಡು ಪ್ರತಿಯೊಂದು ಕೂಡ ಕ್ಲೀನ್ ಮಾಡಿ ಮತ್ತೆ ರೀಸೆಲ್ ಮಾಡ್ತಾರೆ. ಏನಕ್ಕಂತ ಅಂದರೆ, ಇಲ್ಲಿ ರೀಸೆಲ್ ಮಾಡಿ ಬಂದಿರೋ ಅಂಥ ದುಡ್ಡನ್ನು ತಗೊಂಡು ಚಾರಿಟಿಗೆ ಕೊಡ್ತಾರೆ. ಇಲ್ಲಿ ಥ್ರಿಫ್ಟ್ ಶಾಪ್ ಮತ್ತು ಗುಡ್ will ಈ ಥರದ್ದೆಲ್ಲ ಇದೆ. ನಾನು ಅಮೇರಿಕಾಗೆ ಬಂದಾಗಿಂದ ಒಂದ್ಸರಿನೂ ಹೋಗಿಲ್ಲ. ಗುಡ್ ವಿಲ್ಗೆ ಹೋಗಿ ನಾನು ಬಟ್ಟೆಗಳೆಲ್ಲ ಈಗ ಆದ್ಯಂದಾಗಿರ್ಬೋದು, ಬಂಗಾರದೆಲ್ಲ ನಾನು ಪ್ರತಿ ಸರಿ ಕ್ಲೀನ್ ಮಾಡ್ತೀನಲ್ವ, ಅವಾಗ ಜಾಸ್ತಿ ಅನ್ಸೋದು ಈ ಥರ ಹೋಗಿ ಕೊಟ್ಟರೆ, ಡೊನೇಟ್ ಮಾಡಿದ್ರೆ ಯಾರಾದರೂ ಪರ್ಚೇಸ್ ಮಾಡ್ತಾರೆ, ಚಾರಿಟಿಗೆ ಹೋಗುತ್ತೆ ಅಂತ ನನಗೂ ಕೂಡ ಅನ್ಸಿದ್ದಿದೆ. ಆದರೆ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಯಾರೋ ಯೂಸ್ ಮಾಡಿರೋ ವಸ್ತುಗಳನ್ನ ಇಲ್ಲಿ ದುಡ್ಡು ಕೊಟ್ಬಿಟ್ಟು ತೊಗೊತಾರ ಅನ್ನೋದಾದರೆ, ಎಲ್ಲರೂ ಕೂಡ ಕಾರ್ಟ್ ಇಟ್ಕೊಂಡು ಬಂದು ಓಡಾಡಿಕೊಂಡು ಶಾಪಿಂಗ್ ಮಾಡ್ತಾಯಿದ್ರು. ಸೇಮ್ ಯಾವ ಥರ ಆರ್ಗನೈಸ್ ಮಾಡಿಟ್ಟಿದ್ರು ಅಂತ ಅಂದರೆ ನೋಡ್ತಾ ಇರ್ಬೋದು ನೀವು. ಇದು ಡೆಕೋರೇಟಿವ್ ಪೀಸ್ಗಳೆಲ್ಲ ಒಂದು ಕಡೆ, ಟೆಡಿ ಬೇರ್ಸ್ ಎಲ್ಲ ಒಂದು ಕಡೆ, ಹಾಗೆ ಮಕ್ಳಿಗೆ ಬೇಕಾಗಿರೋ ಟಾಯ್ಸ್ಗಳು ಮತ್ತು ಕಿಚನ್ ವೇರ್ಗಳು, ಹಾಗೆ ಬಟ್ಟೆಗಳು, ಫರ್ನಿಚರ್ಸ್ ಪ್ರತಿಯೊಂದು ಕೂಡ ನಾರ್ಮಲ್ ನಾವು ಶಾಪಿಂಗ್ ಹೋಗ್ತೀವಲ್ಲ ಅದೇ ಥರನೇ ಇಟ್ಟಿದ್ರು ಎಲ್ಲ. ಆದರೆ ಯೂಸ್ಡ್ ಗೂಡ್ಸ್ ಅಂತ ಹೇಳ್ಬೋದು ಪ್ರತಿಯೊಂದೂ. ಎಲ್ಲ ನೀಟಾಗಿ ಬಟ್ಟೆಗಳಾದರೆ ಎಲ್ಲ ವಾಶ್ ಮಾಡಿಬಿಟ್ಟು ಈ ಥರದ್ದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಎಲ್ಲ ಜೋಡಿಸಿಡ್ತಾರೆ. ತುಂಬ ಜನ ಅಮೆರಿಕನ್ಸ್ ಕೂಡ ಬಂದು ಇಲ್ಲಿ ಶಾಪಿಂಗ್ ಮಾಡ್ತಾರೆ. ಏನಕ್ಕಂತ ಅಂದರೆ, ಇಲ್ಲಿ ಶಾಪ್ ಮಾಡಿದ್ರೆ ಅದು ಚಾರಿಟಿಗೆ ಹೋಗುತ್ತೆ, ಕಮ್ಯುನಿಟಿಗೆ ಬೆನಿಫಿಟ್ ಆಗುತ್ತೆ ಅಂತ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದು ಶಾಪ್ ಮಾಡ್ತಾರೆ. ನೀವು ಕಮೆಂಟಲ್ಲಿ ಹೇಳಿದ್ರಿ ಅಲ್ವಾ, ಅಲ್ಲೆಲ್ಲ ಟೆಡಿ ಬೇರ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ತುಂಬಾನೇ ಹಳೆ ಕಾಲದ ಎಲ್ಲ ಟೆಡಿ ಬೇರ್ಸ್ಗಳು ಇಲ್ಲಿದೆ. ಬಂಗಾರಿಗೆ ಹೇಳ್ತಾ ಇದ್ದೆ, ನಿಂಗೆ ಏನಾದರೂ ಬೇಕಾ ಅಂತ. ಅವಳು ಹೇಳ್ತಾ ಇದ್ಲು, ಅಮ್ಮ ನೀವು ಫ್ರೀಯಾಗಿ ಕೊಟ್ಬಿಟ್ಟು ತೊಗೊಂಡೋಗಿ ಅಂದರು ನನಗಂತೂ ಬೇಡ, ಅಷ್ಟು ಭಯ ಆಗತ್ತೆ ಅಂತ. ತುಂಬ ಹಳೆ ಟಾಯ್ಸ್ಗಳು. ಸೊ ಮಕ್ಕಳು ಇಷ್ಟಪಟ್ಟು ತೊಗೊಳ್ಳೋರು ಇರ್ತಾರೆ ಅಂತ ಅನ್ಕೊತೀನಿ. ಮತ್ತು ನಿಮ್ಮ ಹತ್ರ ನಾನು ಸುಮಾರು ಸಾರಿ ಶೇರ್ ಮಾಡ್ತಾ ಇರ್ತೀನಲ್ವಾ, ಅಮೇರಿಕಾದಲ್ಲಿ ಸೀಸನ್ ವೈಸು ಮನೆಯಲ್ಲಿ ಡೆಕೋರೇಟ್ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ವ್ಯಾಲೆಂಟೈನ್ಸ್ ಡೇ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಎಲ್ಲ ನೀಟಾಗಿ ಪಿಂಕ್ ಆ್ಯಂಡ್ ರೆಡ್ ಥೀಮಲ್ಲಿ ಎಲ್ಲ ಕೂಡ ಡೆಕೋರೇಟ್ ಮಾಡಿರ್ತಾರೆ. ಆಮೇಲೆ ಸ್ಪ್ರಿಂಗ್ ಬರುತ್ತೆ, ಸ್ಪ್ರಿಂಗ್ ಬರುತ್ತೆ ಅವಾಗ ಈಗ ಹೆಂಗಂದರೆ ಡೋರ್ ಮ್ಯಾಟಿಂದ ಹಿಡಿದು welcome ಬೋರ್ಡಿಂದ ಆ್ಯಕ್ಸೆಂಟ್ ಟೇಬಲ್ ಆಗಿರ್ಬೋದು, ಮತ್ತು ಕಿಚನ್ ಕೌಂಟರ್ ಟಾಪ್ ಫುಲ್ ಮನೆಯೆಲ್ಲ ಅವರು ಆ ಥರ ಡೆಕೋರೇಟ್ ಮಾಡಿರ್ತಾರೆ. ಆಮೇಲೆ ಮತ್ತು ಫಾಲ್ ಸೀಸನ್ ಆಗಿರ್ಬೋದು, ಮತ್ತು ಕ್ರಿಸ್ಮಸ್ ಈ ಥರದ್ರಲ್ಲೆಲ್ಲ ಅವರು ಯೂಸ್ ಮಾಡಿ ಇವಾಗ ತುಂಬ ಚೆನ್ನಾಗಿರೋ ಐಟಮ್ಗಳನ್ನ ಬಿಸಾಕಕ್ಕೆ ಮನಸ್ಸಾಗೋದಿಲ್ಲ, ಇಲ್ಲ ಈ ಥರ ಡೊನೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ತಂದು ಇಲ್ಲಿ ಕೊಡ್ತಾರೆ. ಸೊ ಅದನ್ನು ಇನ್ನೊಬ್ಬರು ಯಾರಿಗೆ ಅವಶ್ಯಕತೆ ಇರುತ್ತೆ ಅವರು ತೊಗೊಂಡು ಹೋಗ್ತಾರೆ. ಏನಂತ ಅಂದರೆ ಬರೀ ಬೆನಿಫಿಟ್ ಆಗಲಿ ಕಮ್ಯುನಿಟಿಗೆ ಅನ್ನೋದು ಒಂದೇ ಅಲ್ಲ, ಕಮ್ಮಿ ಪ್ರೈಸ್ಗೂ ಕೂಡ ಸಿಗತ್ತೆ ಅಂತ ತುಂಬ ಜನ ಶಾಪಿಂಗ್ ಕೂಡ ಮಾಡ್ತಾರೆ. ನಾನು ಮತ್ತು ಬಂಗಾರು ಬಂದಿದ್ವಿ. ಆದ್ಯ ಮತ್ತು ಅವರಪ್ಪ ಕಾರಲ್ಲೇ ಇದ್ರು, ಯಾಕಂದರೆ ಆದ್ಯ ನಿದ್ದೆ ಮಾಡಿಬಿಟ್ಟಿದ್ಲು, ತುಂಬ ಟಯರ್ಡ್ ಆಗಿದ್ಲು. ಹಾಗಾಗಿ ನನಗೆ ಸ್ವಲ್ಪ ಈ ಡಾಲರ್ ಟ್ರೀ ಥರ ಅನಿಸ್ತಾ ಇತ್ತು, ಎಲ್ಲ ಸೇಮ್ ಅದೇ ಥರ ಜೋಡಿಸಿದ್ರು.
ಅಮ್ಮ ನಮ್ಮ ಮನೇಲಿ ಇತ್ತಲ್ಲ, ಇಂಡಿಯಾದಲ್ಲಿ ಇತ್ತಲ್ವ ಈ ಥರ ಸೇಮು ಅಲ್ವಾ, ಡಿಟ್ಟೋ.
ಹ್ಮ್ ಹೌದು. ಹ್ಮ್.
ಬಾಯ್.
ಇಂಡಿಯಾ ತಂದು ಕೊಡ್ತಾರೆ.
ಅದೇ ಯಾರೋ ನಮ್ಮವರೇ ತಂದಿರ್ಬೋದು, ಇಲ್ಲಾಂದ್ರೆ ಇಲ್ಲೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಸುಮ್ಮನೆ ಟ್ರ್ಯಾಶ್ಗೆ ಹಾಕೋ ಬದಲು ಈ ಥರ ಡೊನೇಟ್ ಮಾಡಿದ್ರೆ ಯಾರಿಗಾದ್ರೂ ಯೂಸ್ ಆಗ್ಬೋದಲ್ವಾ. ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ನನ್ನ ಹಸ್ಬೆಂಡ್ ಹೇಳಿದೆ ನೆನಪಾಗ್ತಾ ಇತ್ತು. ಅಮೇರಿಕಾಗೆ ಬಂದು ಹೊಸದ್ರಲ್ಲಿ ಎಲ್ಲರೂ ಹೊಸ ಹೊಸ ಫರ್ನಿಚರ್ಗಳು ಮನೇಲಿರೋದೆಲ್ಲ ತೊಗೊಂಡು ಬಂದ್ಬಿಟ್ಟು ಟ್ರ್ಯಾಶ್ can ಹತ್ರ ಹಾಕ್ಬಿಡ್ತಾ ಇದ್ರು ಅಲ್ಲಿ, ಅಂದರೆ ಕಸದ ಹತ್ರ ಎಲ್ಲ ಹಾಕ್ತಿದ್ರು. ಅವಾಗ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ ನಾನು, ಇದನ್ನು ತೊಗೊಂಡು ಹೋಗ್ತಾರಾ ಎಲ್ಲರೂ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಒಂದೇ ಹೇಳಿದ್ದು, ಪ್ರೋವರ್ಬ್ ಇದೆ ಅಲ್ವಾ, one man's trash is another man's treasure ಅಂತ. ಅಂದರೆ something that one person may not value could be valuable to someone else ಅಲ್ವಾ. ಇನ್ನು ನಮ್ಮ ಕನ್ನಡದಲ್ಲಿ ಹೇಳಬೇಕು ಅಂತ ಅಂದರೆ, ಒಬ್ರಿಗೆ ಬೇಡ ಅಂತ ಅಂದ್ಕೊಂಡಿರೋ ಕಸ ಇನ್ನೊಬ್ರಿಗೆ ನಿಧಿ ಅಲ್ವಾ. ಸೊ ಇದನ್ನು ಅವ್ರು ಹೇಳಿರೋದು ನಾನು ಯಾವಾಗಲೂ ನೆನಪಿಸ್ಕೊತಾ ಇರ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಇದೆ, ಒಂದು ಐಟಮ್ ಇಲ್ಲ ಅನ್ನಂಗಿಲ್ಲ. ಚೇರ್ಗಳು, ಫ್ಯಾನ್ಗಳು, ಮತ್ತು ವೈಯರು, ರೋಬೋ ವ್ಯಾಕ್ಯೂಮ್ ಕ್ಲೀನರ್ಸ್, ಅದಾದಮೇಲೆ ಬ್ಯಾಗ್ಗಳು, ಮಕ್ಕಳು ಟಾಯ್ಸ್ಗಳು, ಅದಾದಮೇಲೆ ಇದು ಟಿ ವಿ, ಫರ್ನಿಚರ್ಸ್, ಅದಾದಮೇಲೆ ಸೈಕಲ್ ಕೂಡ ಇತ್ತು, ಹೊರಗಡೆ ಇಟ್ಟಿದ್ರು ಸೈಕಲ್ಗಳು ಕೂಡ. ಬೇಕು ಅಂತ ಅನ್ನೋರು ತೊಗೊಂಡು ಹೋಗ್ಬೋದು. ಇನ್ನು ಬೆಡ್ ಫ್ರೇಮ್ಗಳು ಕೂಡ ಇತ್ತು, ಕ್ರಿಬ್ ಆಗಿರ್ಬೋದು. ಸೊ ಅಂದರೆ ಈಗ ನ್ಯೂ ಬಾರ್ನ್ ಬೇಬೀಸ್ ಯಾರಿಗಿರ್ತಾರಲ್ವ ಅವರು ಪ್ರತಿಯೊಂದು ಕೂಡ ಶಾಪಿಂಗ್ ಮಾಡ್ಬೋದು ಅಂತ ಹೇಳ್ಬೋದು ಇಲ್ಲಿ. ತುಂಬ ಕಮ್ಮಿಗೆ ಸಿಗುತ್ತೆ ಅಂತ ಹೇಳ್ತಾರೆ, ಆದರೆ ನಾನು ಒಂದಷ್ಟು ಚೆಕ್ ಮಾಡಿದೆ ಪ್ರೈಸ್ಗಳನ್ನ, ತುಂಬ ಕಮ್ಮಿ ಅಂತ ನನಗೇನು ಅನಿಸ್ಲಿಲ್ಲ. ಓಕೆ, ಸ್ವಲ್ಪ ಜಾಸ್ತಿನೇ ಅನಿಸ್ತು. ಅಂದರೆ ಮೇ ಬಿ ಈಗ ಶಾಪ್ಗಳಿಗೆ ಕಂಪೇರ್ ಮಾಡಿದ್ರೆ, ಅದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಇರ್ಬೋದು. ಇನ್ನು ಬಟ್ಟೆಗಳಂತೂ ನಾನು ಯಾವುದೂ ಪ್ರೈಸ್ ಚೆಕ್ ಮಾಡಲಿಲ್ಲ, ಯಾಕಂದರೆ ಬಂಗಾರು ಟಯರ್ಡ್ ಆಗಿದೆ ಹೋಗಬೇಕು ಅಂತ ಇದ್ಲು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಫ್ರೇಮ್ಗಳು, ಅದಾದಮೇಲೆ ಮಕ್ಳಿಗೆ ಟಾಯ್ಸು, ಅಂದರೆ ಈಗ bed frames, night stand, lamps, ಮತ್ತು ಟಾಯ್ಸ್ ಇಟ್ಕೊಳ್ಳೋದಕ್ಕೆ ರ್ಯಾಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇದೆ. ಅಂದರೆ ಒಂದ್ಸರಿ ಈಗ ಹೊಸ ಮನೆಗೆ ಬಂದ್ಬಿಟ್ಟು ಇಲ್ಲ ನಮಗೆ ಬಜೆಟಲ್ಲಿ ಶಾಪಿಂಗ್ ಮಾಡಬೇಕು, ಯೂಸ್ ಮಾಡಿರೋದಾದರೂ ಪರವಾಗಿಲ್ಲ ಅಂತ ಅಂದರೆ ಈ ಥರ ಶಾಪ್ಗಳಲ್ಲಿ, ಅಂದರೆ ಗುಡ್ will thrift ಸ್ಟೋರ್ಗಳಲ್ಲೆಲ್ಲ ಶಾಪ್ ಮಾಡ್ಬೋದು. ಇನ್ನು ಬಟ್ಟೆಗಳು ನೋಡ್ತಾ ಇರ್ಬೋದು. ನನಗೆ ನೋಡಿದ್ರೆ ಇದೆಲ್ಲ ಸ್ವಲ್ಪ ಹಳೇ ಕಾಲದ ಬಟ್ಟೆಗಳ ಥರನೇ ಅನಿಸ್ತಾ ಇತ್ತು. ಹ್ಯಾಟ್ ಆಗಿರ್ಬೋದು, ಮತ್ತು ಶೂಸು, ಆ ಶೂಗಳೆಲ್ಲ ನೋಡ್ತಾ ಇದ್ರೆ ಅಂತೂ ಬಂಗಾರು ಹೇಳ್ತಾ ಇದ್ಲು, ಅಮ್ಮ ಇದು ಯಾವ ಕಾಲದ ಶೂಗಳಮ್ಮ ಇಷ್ಟು ಹಳೇದಿದೆ ಅಂತೆಲ್ಲ ಹೇಳ್ತಾ ಇದ್ಲು. ಒನ್ ಟೈಮ್ ಎಲ್ಲೋ ಒಂದು ಕಡೆ ಫಂಕ್ಷನ್ಗೆ ಹೋಗಬೇಕು, ಒನ್ ಟೈಮ್ ಯೂಸ್ ಮಾಡಿಬಿಟ್ಟು ಬಿಸಾಕ್ಬಿಡ್ಬೇಕು ಬೇಡ ಅಂತ ಅನ್ನೋರಿಗೆಲ್ಲ ಇದು ಬೆಸ್ಟ್ ಆಪ್ಷನ್.
ಈ ಥರನೂ ತೊಗೋತಾರೆ. ನೋಡಿ, ನಿಮ್ಮಲ್ಲಿ ಯಾರಿಗೆ ಗೊತ್ತಿತ್ತು ಈ ಶಾಪ್ ಬಗ್ಗೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಜುವೆಲ್ರೀಸ್ ಕೂಡ ಇದೆ ಇಲ್ಲಿ. ಸ್ಟಾರ್ಟಿಂಗ್ ಬಂದಾಗಲೇ ನಾನು ಅದನ್ನು ತೋರಿಸ್ದೆ. ಫರ್ನಿಚರ್ಸಲ್ಲಿ ಡೈನಿಂಗ್ ಟೇಬಲ್ ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಡೆಕೋರೇಟಿವ್ ಪೀಸ್ಗಳೆಲ್ಲ ಚೆನ್ನಾಗಿತ್ತು. ಮಿಕ್ಸಿ ಇತ್ತು, ಮತ್ತು ಇದು ಯೂಸ್ಡ್ ಕುಕ್ವೇರ್ ಸೆಟ್ಗಳು ಒಂದೊಂದೊಂದು ನನಗೆ ಅನಿಸ್ತಾ ಇತ್ತು. ಅಂದರೆ ತುಂಬ ಹೊಸ ಥರ ಅಲ್ಲ, ಈಗ ಯೂಸ್ ಮಾಡಿ ಫುಲ್ ಮನೇಲಿ ಕರೆ ಆಗಿರುತ್ತಲ್ಲ ಆ ಥರದ್ದೆಲ್ಲ ಇಟ್ಟಿದ್ರು. ಅದನ್ನು ತಗೋತಾರ ಅಂತೆಲ್ಲ ಅನ್ಕೊತಾ ಇದ್ದೆ ನಾನು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಎಲ್ಲ ಕ್ಲಾತಿಂಗ್. ನಾನು ನಿಂತು ಎಲ್ಲ ಒಂದೊಂದು ವಿಡಿಯೋ ಮಾಡಲಿಲ್ಲ, ನಿಮಗೂ ಬೋರ್ ಆಗುತ್ತಲ್ವ, ಅದಕ್ಕೆ ಸುಮ್ಮನೆ ಹಿಂಗೋಗಿ ಹಂಗೆ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ರೌಂಡ್ ಹೊಡಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಮೆನ್ಸ್ ಕ್ಲಾತಿಂಗ್ ಇದೆ, ಮತ್ತು ಪಾರ್ಟಿ ವೇರ್ ಗೌನ್ಗಳೆಲ್ಲ ನೋಡಿದ್ರಿ. ಅದಾದಮೇಲೆ ಹ್ಯಾಂಡ್ ಬ್ಯಾಗ್ಸ್ಗಳು ಕೂಡ ಇಟ್ಟಿದ್ದಾರೆ. ಅಂದರೆ ಪ್ರತಿಯೊಂದು ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಆ ಥರ ಎಲ್ಲ ಎಲ್ಲ ರೋನಲ್ಲೂ ಇಟ್ಟಿದ್ರು. ಇನ್ನು ನ್ಯೂ ಬಾರ್ನ್ ಬೇಬೀಸ್ ಬಟ್ಟೆಗಳಂತೂ ಅದಂತೂ ತುಂಬ ಹೊಸ ಬಟ್ಟೆಗಳ ಥರ ಇದೆ. ಯಾಕಂದರೆ ಮಕ್ಳುಗಳಿಗೆ ಜಾಸ್ತಿ ಯೂಸೇ ಮಾಡಿರಲ್ಲ, ಬೇಗ ಬೇಗ ಬೆಳೆದ್ಬಿಟ್ಟಿರ್ತಾರೆ ಮಕ್ಕಳಲ್ವಾ. ಸೊ ಆ ಥರ ಮಕ್ಳುಗಳಿಗೆ ಬಟ್ಟೆ ಪರ್ಚೇಸ್ ಮಾಡೋದಕ್ಕೆ ಬೆಸ್ಟ್ ಆಪ್ಷನ್. ಅಷ್ಟು ಹೊಸ ಬಟ್ಟೆಗಳ ಥರ ಇತ್ತು, ಅದು ಒಂದು ನೋಡಿದೆ ನಾನು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಅಮೇರಿಕಾದಲ್ಲಿ ಈ ಥರ ಥ್ರಿಫ್ಟ್ ಶಾಪಲ್ಲಿ ಡೊನೇಷನ್ ತೊಗೊಂಡು ಚಾರಿಟಿಗೆ ಅದರ ರೀಸೇಲ್ ಮಾಡಿಬಿಟ್ಟು ಚಾರಿಟಿಗೆ ಕೊಡ್ತಾರೆ. ಇದು ನಮ್ಮನೆಗೆ ಒಂದು ಹತ್ತು ನಿಮಿಷ ಡಿಸ್ಟೆನ್ಸಲ್ಲಿ ಇದ್ದಿದ್ದು, ಸೊ ಹಾಗಾಗಿ ಇಲ್ಲಿ ಬಂದಿದ್ವಿ. ಇನ್ನೂ ದೊಡ್ಡ ದೊಡ್ಡ ಗುಡ್ will ಎಲ್ಲ ದೊಡ್ಡ ದೊಡ್ಡ ಶಾಪ್ಗಳು ಇರುತ್ತೆ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಆದ್ಯ ಅಂತೂ ಫುಲ್ ಡೀಪ್ ಸ್ಲೀಪಲ್ಲಿ ಇದ್ಲು.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಹೋಗಿ ಬಂದೆ, ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ನನ್ಗೆ ಗೊತ್ತಿತ್ತು, ಬಟ್ ನಾನು ಯಾವತ್ತೂ ಬಂದಿರಲಿಲ್ಲ. ಸೊ ಏನಕ್ಕೆ ಬರಲಿಲ್ಲ ಅಂದರೆ ಎಲ್ಲ ಡೊನೇಟೆಡ್ ಐಟಮ್ಸ್ ಇದ್ದಿದ್ರಿಂದ ನಮಗೆ ಇಂಟ್ರೆಸ್ಟ್ ಇರಲಿಲ್ಲ, ಯಾವತ್ತೂ ಬಂದೇ ಇಲ್ಲ. ನಾನು ಇದೇ ಫಸ್ಟ್ ಟೈಮ್. ಅದು ಮೊನ್ನೆ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಹೋಗಿ ಅಕ್ಕ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಸೊ ಈ ಥರ ಒಂದೊಂದು ಏರಿಯಾದಲ್ಲೂ ಶಾಪ್ಗಳಿರುತ್ತೆ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಕೆಲವು ಕಡೆ ಇನ್ನೂ ಜಾಸ್ತಿ ಐಟಮ್ಸ್ ಇಟ್ಟಿರ್ಬೋದು, ಬಟ್ ನಾವಿರೋ ಏರಿಯಾದಲ್ಲಿ ಇದೊಂದು ಇತ್ತು. ಸೊ ಬಂಗಾರು ಕೂಡ ಸ್ಕೂಲಿಂದ ಬಂದು ಅವಳು ಕಾಲು ನೋವಮ್ಮ ಹೋಗೋಣ ಹೋಗೋಣ ಅಂತ ಇದ್ಲು. ಸೊ ಬೇಗ ಹೋಗ್ಬಿಟ್ಟು ಕ್ವಿಕ್ಕಾಗಿ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ಬರೀ ವೀಡಿಯೋ ಮಾಡೋದಕ್ಕೆ ಅಂತಲೇ ಹೋಗಿದ್ದೆ. ಸೊ ಬೇಗ ಬೇಗ ವೀಡಿಯೋ ಮಾಡಿಕೊಂಡು ಹೊರಡ್ತಾ ಇದ್ದೀನಿ ಮನೆಗೆ ಇವಾಗ. ಆದ್ಯ ಮಲ್ಕೊಂಡ್ಬಿಟ್ಟಿದ್ಲು, ನೋಡ್ತಾ ಇರ್ಬೋದು, ಅವಳು ಸುಸ್ತಾಗಿದ್ದಾಳೆ. ಆದ್ಯ ಮಲ್ಕೊಂಡಿದ್ದಾಳೆ, ಅವರಪ್ಪ ಮತ್ತು ಆದ್ಯ ಕಾರಲ್ಲೇ ಇದ್ರು. ನಾನು ಬಂಗಾರು ಹೋಗ್ಬಿಟ್ಟು ಬಂದಿದ್ದು. ಇವಾಗ ಹೋಗ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿ ದೋಸೆ ಮಾಡಿಕೊಡ್ಬೇಕು ಮಕ್ಳಿಗಿಬ್ರಿಗೂ. ಮಾಡಿಕೊಟ್ಬಿಟ್ಟು ಹಾಲೇನಾದರೂ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.
ಅಲ್ಲಿಂದ ಬಂದಮೇಲೆ ಮಕ್ಕಳಿಗೆ ದೋಸೆ ಹಾಕ್ಕೊಟ್ಟೆ, ದೋಸೆ ತಿಂದರು. ಅದಾದಮೇಲೆ ಆದ್ಯನಿಗೆ ಗ್ರೇ ಹೇರ್ ಮಾಡಿದ್ದೆ ಅಂತ ತಲೆ ಸ್ನಾನ ಎಲ್ಲ ಮಾಡಿಸ್ದೆ. ನೆಕ್ಸ್ಟ್ ವೀಡಿಯೋ ಎಲ್ಲ ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ, ಯಾರಿನ್ನ ನೋಡಿಲ್ಲ ಚೆಕ್ ಮಾಡಿ. ಆಮೇಲೆ ಬಂಗಾರು ಮಾತಾಡಿದ್ಲು, ಅದನ್ನು ಹಾಕಿದ್ದೀನಿ.
ಹಲೋ ಎವ್ರಿವನ್, ಮಮ್ಮಿ ಇವಾಗ ಕೆಲಸ ಮಾಡ್ತಿದ್ದೆ, ಅದಕ್ಕೆ ನಾನೇ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತು Aadi one hundred years old granny ಥರ ರೆಡಿ ಆಗಿದ್ಲು. ಅದು ಚೆನ್ನಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾವು ಒಂದು ಸ್ಟೋರ್ಗೆ ಹೋಗಿದ್ವಿ, ನಿಮಗೋಸ್ಕರ ವೀಡಿಯೋ ಮಾಡಿದ್ವಿ. ಅದು ಯೂಸ್ಫುಲ್ ಆಗಿತ್ತಾ ಚೆನ್ನಾಗಿತ್ತಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ಕಾರಗಳು. We love you so much, bye. ನಮ್ಗೆ ಹಾಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತೀರೋ.
ಮಾಡಿ ಹಂಗೆ ನಮ್ಮ ಹಾಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ಬಾಯ್, ನಮಸ್ತೆ. We all love you.
So ನಿಮಗೋಸ್ಕರ ಥ್ರಿಫ್ಟ್ ಶಾಪ್ಗೆ ಹೋಗಿ ವಿಡಿಯೋ ಮಾಡಿ ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ.
ನಾನು ಕೆಲಸ ಮಾಡ್ತಾ ಇದ್ದೀನಪ್ಪ, ಲೇಟ್ ಆಗುತ್ತೆ, ನೀನೇ ವೀಡಿಯೋ ಎಂಡ್ ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ ಪಾಪ ಬಂದು ವಿಡಿಯೋ ಎಂಡ್ ಮಾಡಿದ್ಲು. ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಬೇಕಿತ್ತು, ಬಟ್ ಈ ಈ ವ್ಲಾಗಲ್ಲಿ ಹಾಕ್ತೆ. ಮತ್ತು ಇದು ಶುಕ್ರವಾರ ಬೆಳಗ್ಗೆ ನಾನು ವಾಲ್ಮಾರ್ಟ್ಗೆ ಬಂದೆ. ನೀವು ನೋಡಿದ್ರಿ ಅಲ್ಲಿ ಎಗ್ಸ್ ಎಲ್ಲ ಖಾಲಿ, ಸೆಕ್ಷನ್ ಎಲ್ಲ ಎಷ್ಟೊಂದು ಕಡೆ ಗೊತ್ತಾ, ಮೊಟ್ಟೆನೇ ಇಲ್ಲ. ಇನ್ನು ಕಾಸ್ಕೋನಲ್ಲಿ ಅದಕ್ಕೆ ಅಷ್ಟು ಪ್ರೈಸ್ ಆಗಿರೋದು ಅಂತ ಅನ್ಕೊತೀನಿ. ಸೊ ಇರಲಿ ಪರವಾಗಿಲ್ಲ ಅಂದ್ಕೊಂಡು ಬಂದೆ. ಫ್ರೂಟ್ಸ್ ಎಲ್ಲ ತೊಗೊಂಡೆ, ಮತ್ತು ಬೀಟ್ರೂಟ್ ಇತ್ತು ಫ್ರೆಶ್ ಆಗಿ, ಬೀನ್ಸ್ ಇತ್ತು, ಮತ್ತು ಕೊತ್ತಂಬರಿ ಸೊಪ್ಪು ಸಿಕ್ತು ಫಿಫ್ಟಿ ಸೆಂಟ್ ಒಂದು ಕಟ್ಟು. ಆಮೇಲೆ ಅವಕ್ಯಾಡೋ ಎಲ್ಲ ಸ್ವಲ್ಪ ಪ್ರೈಸ್ ಇಲ್ಲೂ ಇನ್ಕ್ರೀಸ್ ಆಗಿದೆ. It's okay ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಬಂದಿದ್ದಾಯಿತು. ಬಂಗಾರು ತುಂಬ ದಿನ ಆಯ್ತಮ್ಮ, ಬರ್ಡೇ ದಿನ ಮಾಡಿದ್ದು, ಈಗ ಮತ್ತೆ ಚಿಕನ್ ಬಿರಿಯಾನಿ ಮಾಡು ಅಂತೆಲ್ಲ ಹೇಳಿದ್ಲು. ಸೊ ಹಾಗಾಗಿ ಹಿಂದಿನ ದಿನವೇ ಹೋಗಿ ಇಂಡಿಯನ್ ಗ್ರಾಸರಿ ಶಾಪಲ್ಲಿ ಸ್ವಲ್ಪ ಏನೇನು ಅಂದರೆ ಅಲ್ಲಿ ಹೋಗಿಲ್ಲ, ನಾವು ರೆಗ್ಯುಲರಾಗಿ ಹೋಗ್ತೀವಲ್ಲ ಅಲ್ಲಿ, ಇಲ್ಲಿ ಹತ್ರದಲ್ಲೇ ಇರೋ ಕಡೆ ಹೋಗಿ ಚಿಕನ್ನು ಮತ್ತು ಕಾಫಿ ಪೌಡರ್ ಖಾಲಿಯಾಗಿತ್ತು ಮೇಯ್ನು, ಅದು ತೊಗೊಂಡು ಬಂದ್ವಿ. ಅಲ್ಲಿ ಪುದೀನ ಕೊತ್ತಂಬರಿ ಎಲ್ಲ ತುಂಬ ಜಾಸ್ತಿ ಇತ್ತು, ಯಾಕಂದರೆ ಅವ್ರು ಬೇರೆ ಕಡೆಯಿಂದ ತೊಗೊಂಡು ಬಂದು ಇಲ್ಲಿ ಸೇಲ್ ಮಾಡೋದ್ರಿಂದ ಪ್ರೈಸ್ ಜಾಸ್ತಿ ಇತ್ತು. ನಾನು ಅಲ್ಲಿ ತೊಗೊಳಕ್ಕೆ ಹೋಗಲಿಲ್ಲ. ಸೊ ವಾಲ್ಮಾರ್ಟಲ್ಲಿ ಹೆಂಗೋ ಕೊತ್ತಂಬರಿ ಸಿಕ್ತು, ಪುದೀನ ಎಲ್ಲ ಪರವಾಗಿಲ್ಲ, ಇಲ್ಲ ಅಂದರೂ ಸ್ಕಿಪ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದೆ. ಸೊ ಇಲ್ಲಿ ಹಸ್ಬೆಂಡ್ಗೆ ನಾನು ವಾಲ್ಮಾರ್ಟ್ ಶಾಪಿಂಗಿಂದ ಬಂದ ಸರಿ ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಕಿನ್ವಾ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಸುಮಾರು ಸರಿ ಇದು ನಾನು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ಅದು ಕ್ವಿಕ್ಕಾಗಿ ಒಂದ್ಸರಿ ಹೇಳ್ಬಿಡ್ತೀನಿ. ಕಿನ್ವಾ ತೊಳೆದ್ಬಿಟ್ಟು ನೆನೆಸಿಟ್ಬಿಟ್ಟಿದ್ದೆ. ಸೊ ಅದೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯುತ್ತೆ, ಅರ್ಧ ಗಂಟೆ ನೆನೆಸಿದ್ರೆ ಒಳ್ಳೆಯದೇ. ಅಷ್ಟರಲ್ಲಿ ಬೇಗ ಬೇಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ತೆ, ಚಕ್ಕೆ ಲವಂಗ, ಈರುಳ್ಳಿ, ಈರುಳ್ಳಿ ಕೆಂಪಗಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ ಹಸಿ ಬಟಾಣಿ ಮತ್ತು ಟೊಮೆಟೊ, ಟೊಮೆಟೊ ಸಾಫ್ಟ್ ಆದಮೇಲೆ ಅಂದರೆ ಅರಿಶಿನ ಪುಡಿ ಮತ್ತು ಕಲ್ಲುಪ್ಪು ಹಾಕ್ತೆ ರುಚಿಗೆ, ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ ಹಸಿ ವಾಸನೆ ಹೋಗಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡಿದ್ದಾದಮೇಲೆ ನೆನೆಸಿಟ್ಟಿರೋ ಅಂಥ ಕಿನ್ವಾ ನೀರು ಜೊತೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ ಸುಮ್ಮನೆ. ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು. ಹಾಗಾಗಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದರಿಂದ ಎರಡು ಪ್ರೆಷರ್ ಬಂದರೆ ಸಾಕು, ಒಂದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಹೇಳ್ತಾಯಿದ್ರು ಹಸ್ಬೆಂಡ್ ಮಧ್ಯಾಹ್ನ ಕೂಡ ಆಫೀಸಲ್ಲಿ ತಿಂದಾದಮೇಲೆ ತುಂಬ ಚೆನ್ನಾಗಿತ್ತು ಅಂತ. ನೆಕ್ಸ್ಟ್ ಇಲ್ಲಿ ನಾನು ಹೇಳ್ದೆ ಅಲ್ವಾ, ಚಿಕನ್ ಬಿರಿಯಾನಿ ಅಂತ ಹೇಳಿದ್ಲು. ನನಗೇನಂತ ಅಂದರೆ ಲಾಸ್ಟ್ ಟೈಮ್ ಬರ್ಡೇ ದಿನ ಮಾಡ್ದಂಗೆ ಮಾಡು ಅಂತ ಹೇಳಿದ್ಲು. ನಾನು ಓಕೆ ನೆಕ್ಸ್ಟ್ ವೀಕ್ ಏನೋ ಪ್ಲ್ಯಾನ್ ಇದೆ ನನಗೆ, ಅವಾಗ ಮಾಡೋಣ. ಸರಿ, ಈ ವಾರ ಏನಂತ ಅಂದರೆ ನಾನು ಒಂದ್ಸರಿ ಹೇಳಿದ್ದೆ ನಿಮ್ಮ ಹತ್ರ, ನೆನಪಿರ್ಬೋದು, ಅಂದರೆ ಅಂಗಡಿಯಿಂದ ತೊಗೊಂಡು ಬಂದಿದ್ದು ಚಿಕನ್ ಮಸಾಲ ಪ್ಯಾಕೆಟ್ಗಳೆಲ್ಲ ಖಾಲಿ ಮಾಡ್ತಾಯಿದ್ದೀನಿ, ಅದನ್ನು ಯೂಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಅಂತೆಲ್ಲ ಹೇಳಿದ್ದೆ. ಸರಿ, ಪೌಡರ್ ಖಾಲಿ ಮಾಡಬೇಕಲ್ವ, ಇವತ್ತು ಅದನ್ನು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ನೆಕ್ಸ್ಟ್ ವೀಕಿಗೆ ಕೋಕೋನಟ್ ಮಿಲ್ಕ್ ಹಾಕಿ ಮಾಡೋಣ ಅಂದ್ಕೊಂಡು ಈ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ರೆಸಿಪಿ ಅನ್ನೋದಕ್ಕಿಂತ ಅವರೇ ಆಲ್ರೆಡಿ ಚಿಕನ್ ಮಸಾಲ ಪ್ಯಾಕೆಟಲ್ಲಿ ಎಲ್ಲ ಮೆನ್ಷನ್ ಮಾಡಿರ್ತಾರೆ, ಅದನ್ನೇ ಫಾಲೋ ಮಾಡೋದಷ್ಟೇ.
ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ, ಚಿಕನ್ ಎಲ್ಲ ತೊಳೆದಿಟ್ಟಿದ್ದೀನಿ, ಏನೇನು ಬೇಕೋ ಅದೆಲ್ಲ ನೀಟಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಫಸ್ಟು ಕುಕ್ಕರಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಇದು ಅಲ್ಲಿ ಬರ್ದಿರೋ ಥರನೇ ಮಾಡ್ತಾ ಇದ್ದೀನಿ, ಆದರೂ ಸ್ವಲ್ಪ ಆಲ್ಟರ್ ಮಾಡಿದ್ದೀನಿ, ಹಾಗಾಗಿ ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟು ಎಣ್ಣೆ ಹಾಕ್ತೆ, ಮತ್ತು ತುಪ್ಪ ಕೂಡ ಹಾಕ್ತೆ. ಚಳಿಗೆ ತುಂಬ ಗಟ್ಟಿ ಆಗಿಬಿಟ್ಟಿರುತ್ತೆ. ಅದಾದಮೇಲೆ ಅವರು ಮೆನ್ಷನ್ ಮಾಡಿರೋ ಪ್ರಕಾರ ಇಲ್ಲಿ ಯಾವುದೇ ಸ್ಪೈಸಸ್ ಏನೂ ಹಾಕಂಗಿಲ್ಲ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿ, ಅದ್ರಲ್ಲಿ ಮೆನ್ಷನ್ ಮಾಡಿರೋದು ಈರುಳ್ಳಿ ಹಚ್ಚಿಟ್ಕೊಂಡಿರೋದು ಮತ್ತು ರುಬ್ಬಿಟ್ಕೊಂಡಿರೋದು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಡಿ. ಆಮೇಲೆ ಲಾಸ್ಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬೇಯಿಸ್ಬೇಕು ಈ ಥರ ಹೇಳಿರೋದು. ಸರಿ, ನಾನು ಓಕೆ ಫಸ್ಟು ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಈರುಳ್ಳಿ ಕೆಂಪಗಾದ್ಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು ಮೂರು ಹಾಕಕ್ಕೆ ಹೇಳಿದರು. ಲಾಸ್ಟ್ ಟೈಮ್ ಪುದೀನ ಆಯಿತು, ಈ ಸರಿ ಇರಲಿಲ್ಲ. ಸರಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ನಾನು ಸಾಮಾನ್ಯವಾಗಿ ನಾನ್ ವೆಜ್ಗೆ ಅಂದರೆ ಎಸ್ಪೆಷಲಿ ಬಿರಿಯಾನಿಗೆಲ್ಲ ಹಾಕೋಕ್ಕೆ ಹೋಗೋದಿಲ್ಲ, ಬಟ್ ಸರಿ ಅವರು ಏನು ಹೇಳಿದಾರೆ ಅದನ್ನೇ ಮಾಡಬೇಕು ಅನ್ನೋದಕ್ಕೋಸ್ಕರ ಹಾಕ್ತೆ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕ್ತೆ. ಅದೇ ಪುದೀನ ಇರಲಿಲ್ಲ ಅಂತ ಹೇಳಿದೆ ಅಲ್ವಾ, ಹಂಗಾಗಿ ಸ್ಕಿಪ್ ಮಾಡಿಬಿಟ್ಟೆ. ನೆಕ್ಸ್ಟು ಒಂದು ಮೂರು ಟೊಮೆಟೊ ಹೇಳಿದರು, ನಾನು ಚಿಕ್ಕ ಚಿಕ್ಕದು ಮೂರು ಟೊಮೆಟೊನೇ ಹಾಕಿದ್ದೀನಿ. ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಏನಂತ ಅಂದರೆ ಗೋಡಂಬಿ ಮತ್ತು ಗಸಗಸೆದು ಪೇಸ್ಟ್ ಅಂದರೆ ನೆನೆಸಿದ್ದೆ ನಾನು, ಅದನ್ನು ಕೂಡ ರುಬ್ಬಿಟ್ಟು ಹಾಕ್ತೆ. ಅದಕ್ಕೆ ಮೊದಲು ನಾನಿಲ್ಲಿ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕಲ್ಲುಪ್ಪು ಮತ್ತು ಅರಿಶಿನ ಹಾಕ್ತೆ. ಅರಿಶಿನ ಪುಡಿ ಅವ್ರೇನು ಮೆನ್ಷನ್ ಮಾಡಿರಲಿಲ್ಲ, ನಾನು ನಾನ್ ವೆಜ್ ಅಂದರೆ ಚಿಕನ್ ಹಾಕೋದ್ರಿಂದ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತೆ. ನಾನು ಹೇಳಿದೆ ಅಲ್ವಾ, ಅದು ರುಬ್ಬಿಟ್ಕೊಂಡಿದ್ದೀನಿ ನೋಡಿ, ಗೋಡಂಬಿ ಮತ್ತು ಗಸಗಸೆ ಅದು ಕೂಡ ಪೇಸ್ಟ್ ಹಾಕಿ ನೀಟಾಗಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ಪೌಡರು ಇದು ಬಂದ್ಬಿಟ್ಟು ಒಂದು ಕೆ ಜಿ ಚಿಕನ್ಗೆ ಫಿಫ್ಟಿ ಗ್ರಾಮ್ ಪೌಡರ್ ಹಾಕಿ ಅಂತ ಹೇಳಿದ್ದಾರೆ. So same one K G ಚಿಕನ್ಗೆ fifty gram powder ಮತ್ತು ಒಂದು ಕೆ ಜಿ ಅಕ್ಕಿ ಹಾಕೋಕೆ ಹೇಳಿದರು. ನಾನು ಒಂದು ಕೆ ಜಿ ಹಾಕಲಿಲ್ಲ, ಒಂದು ಗ್ಲಾಸ್ನ ಕಮ್ಮಿ ಮಾಡಿದೆ. ಯಾಕಂದರೆ ಲಾಸ್ಟ್ ಟೈಮ್ ನಿಮ್ಮ ಹತ್ರ ಹೇಳಿದ್ದೆ ಅಲ್ವಾ, ಅದು ಕುಕ್ಕರ್ ತುಂಬ ಆಗೋಗಿತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಯಾಕೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಕಮ್ಮಿ ಹಾಕ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಒಂದು ಐದು ನಿಮಿಷ ಕುದಿಯಾಗಿಬಿಟ್ಟು ಅದಾದಮೇಲೆ ನೆನೆಸಿಟ್ಕೊಂಡಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ಕಲರ್ ವೈಟ್ ಇದೆ, ಯಾಕಂತ ಅಂದರೆ ನಾನು ಗೋಡಂಬಿ ಪೇಸ್ಟ್ಗೆ ಸ್ವಲ್ಪ ಹಂಗೆ ಮಿಕ್ಸ್ ಮಾಡಿ ಅದರೊಳಗೆ ಹಾಕಿದ್ದೆ, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ನೆನೆಸಿ ಫಸ್ಟೇ ನಾನು ಅಳತೆ ಮಾಡಿಟ್ಟಿದ್ದೆ. ಇನ್ನೊಂದು ಕಡೆ ಇನ್ನರ್ಧ ನೀರನ್ನ ನಾನು ಬಿಸಿನೀರು ಕೆಟಲಲ್ಲಿ ಇಟ್ಟಿದ್ದೆ. ಹಾಕಿದ್ರೆ ಸ್ವಲ್ಪ ಬೇಗ ಕುದಿಯುತ್ತಲ್ವ, ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದೇ ಪ್ರೆಷರ್ ಬರ್ಸಿದ್ದು. ಸೊ ಬೇಗನೆ ರೆಡಿ ಆಯಿತು ಬಿರಿಯಾನಿ. ನಿಜ ಹೇಳಬೇಕು ಅಂತ ಅಂದರೆ ಇದೇ ರೆಸಿಪಿ ಅಂದರೆ ಈ ಪೌಡರ್ ಯೂಸ್ ಮಾಡೇ ನಾನು ಲಾಸ್ಟ್ ಟೈಮ್ ಮಾಡಿದ್ದಾಗ ಸೂಪರಾಗಿ ಬಂದಿತ್ತು. ನನ್ನ ಕಸಿನ್ಸ್ಗೂ ಕೂಡ ಹೇಳಿದ್ದೆ ಮಾಡಿ ಅಂತ ಹೇಳ್ಬಿಟ್ಟು. ಆದರೆ ಈ ಸರಿ ಮಾಡಿದಾಗ ನಾನು ಮಿಸ್ಟೇಕ್ ಮಾಡಿದ್ದು ಒಂದೇ, ಏನಂತ ಅಂದರೆ ಬಾಸ್ಮತಿ ರೈಸ್ ಮತ್ತು ಸೋನಾ ಮಸೂರಿ ರೈಸ್ ಎರಡೂ ಹಾಕಿದ್ದೆ ನಾನು, ಕ್ರಿಸ್ಟಲ್ ಸೋನಾ ಮಸೂರಿ ರೈಸು. ಅದರಿಂದ ಆ ಟೇಸ್ಟ್ ಬಂತೋ ಏನೋ ಗೊತ್ತಿಲ್ಲ, ಇವತ್ತು ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿತ್ತು. ಹಸ್ಬೆಂಡ್ ಮತ್ತು ಬಂಗಾರು ಎಲ್ಲ ಹೇಳ್ತಾಯಿದ್ರು ಲಾಸ್ಟ್ ಟೈಮ್ ಅದು ಬರ್ಡೇ ದಿನ ಮಾಡಿದ್ದಂತೂ ಸೂಪರಾಗಿತ್ತು, ಆ ಟೇಸ್ಟ್ ಮುಂದೆ ಇದು ನಮ್ಗೆ ಯಾಕೋ ಸೆಟ್ಟೇ ಆಗ್ತಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಬಂಗಾರಿಗೆ ಚಿಕನ್ ಇಷ್ಟ ಅಲ್ವಾ, ಸೊ ಚೆನ್ನಾಗೇ ಇದೆ ಅಂತ ಹೇಳಿದ್ಲು. ನನಗೂ ಓಕೆ.
ಸೊ ನೀವು ಒಂದ್ಸರಿ ಟ್ರೈ ಮಾಡಿ. ಅಡುಗೆ ಬೇಗನೆ ಮಾಡಿದ್ದೆ. ಹಸ್ಬೆಂಡ್ ಕೂಡ ಆಫೀಸಿಂದ ಬಂದರು, ಸರಿ ಕಾಫಿಗೆ ಇಟ್ಟಿದ್ದೀನಿ. ಏನಿಲ್ಲಿ ತೋರಿಸ್ತಾ ಇದ್ದೀನಿ ಅನ್ನೋದಾದರೆ, ಬ್ರೂ ಕಾಫಿ ಪೌಡರು ಎಷ್ಟು ಕಮ್ಮಿ ಬಂದಿದೆ ನೋಡಿ, ಒಂದು ಬಾಟಲ್ ಫುಲ್ ಇದೆ, ಇಷ್ಟೇ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದೆ. ಹಾಗೆ ಈ ಇನ್ಸ್ಟ್ರಕ್ಷನ್ಸ್ ಎಲ್ಲ ನಾನು ಇಂಡಿಯಾದಲ್ಲಿ ಬ್ರೂ ತುಂಬಾ ಯೂಸ್ ಮಾಡ್ತಾ ಇದ್ದೆ, ಆದರೆ ನಾನು ಇದೆಲ್ಲ ಓದೇ ಇಲ್ಲ. ನನಗೇನಂದರೆ ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗಿರೋದ್ರಿಂದ ಈ ಥರ ಎಲ್ಲ ಡೀಟೇಲ್ ಆಗಿದೆಯಾ, ಮತ್ತು ಮೇಲ್ ಕವರು ಕೂಡ ಅಷ್ಟೇ ತುಂಬಾ ಥಿಕ್ಕಾಗಿತ್ತು, ಚೇಂಜ್ ಅಂತ ಚೇಂಜಸ್ ಅಂತ ಅನ್ನಿಸ್ತಾ ಇತ್ತು, ಮರ್ತಿದ್ದೀನಿ. ಸೊ ನೀವು ಇವಾಗ ನೋಡಿದ್ರಿ ಅಲ್ವಾ, ಸೇಮ್ ಇದೇ ಥರ ಇನ್ಸ್ಟ್ರಕ್ಷನ್ಸ್ ಅಲ್ಲೂ ಇದೆಯಾ, ಹೇಗೆ ಏನು ಅಂತ ಹೇಳ್ಬಿಟ್ಟು ನನಗೆ ಇದು ಕಮೆಂಟಲ್ಲಿ ಹೇಳಿ ಆಯಿತಾ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಕಾಫಿ ಸೂಪರಾಗಿತ್ತು. ಈ ಕಾಫಿ ಕುಡಿದು ಒಂದು ವಾರನೇ ಆಗ್ಬಿಟ್ಟಿತ್ತು ಅನ್ಕೋತೀನಿ, ತುಂಬ ಚೆನ್ನಾಗಿತ್ತು, ಕುಡ್ದಿದ್ದಾಯಿತು. ನೆಕ್ಸ್ಟು ನಾನಿಲ್ಲಿ ಮತ್ತೆ ಗ್ರೇವಿ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ಸ್ವಲ್ಪ ಗ್ರೇವಿ ಇದ್ರೇ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಚಿಕನ್ ಎತ್ತಿಟ್ಕೊಂಡಿದ್ದೆ. ಹಾಗಾಗಿ ಸಿಂಪಲ್ ನಾನು ಮಾಡ್ತೀನಲ್ವ ಚಾಪ್ಸ್ ಅದು ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಚಿಕನ್ನ ನೀಟಾಗಿ ಫ್ರೈ ಮಾಡಿಬಿಟ್ಟು ಉಪ್ಪು ಅರಿಶಿನ ಎಲ್ಲ ಹಾಕಿ, ಅದಾದಮೇಲೆ ಮಸಾಲೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮತ್ತು ಸ್ವಲ್ಪ ಗಸಗಸೆ, ಹುರ್ಗಡ್ಲೆ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇರಲಿಲ್ಲ, ಹಸಿಮೆಣಸಿನ್ಕಾಯಿ ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ರುಬ್ಕೊಂಡೆ. ಪುದೀನ ಇದ್ದರೆ ಪುದೀನ ಹಾಕಬೇಕಾಗಿತ್ತು. ಸೊ ರುಬ್ಕೊಂಡು ಎಲ್ಲ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಒಂದು ಪ್ರೆಷರ್ ಬರ್ಸಿದ್ರೆ ರೆಡಿ. ಸೊ ಸೌತೆಕಾಯಿ ಈರುಳ್ಳಿ ಜೊತೆ ಸರ್ವ್ ಮಾಡಿದ್ದಾಯಿತು. ಸುಮ್ಮನೆ ಈ ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ ಪೌಡರ್ಗಳನ್ನ ತೊಗೊಂಡು ಬಂದ್ಬಿಟ್ಟು ಒಂದು ಸ್ಪೂನ್ ಯೂಸ್ ಮಾಡಿ ಏ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ಅವ್ರು ಕೊಟ್ಟಿರೋ ರೆಸಿಪಿನೇ ಟ್ರೈ ಮಾಡಿ ಒಂದ್ಸರಿ ನೋಡಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್, ಪುಟ್ಟ ವ್ಲಾಗ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.